ರಾಜ್ಯದ ಎಲ್ಲ ಜನತೆಗೆ ನಮಸ್ತೆ. ನಾನಿವತ್ತು ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಅಸಹಜ ಸಾವು, ಅಪರಿಚಿತ ಗಂಡಸು. ಇದು ಧರ್ಮಸ್ಥಳ ಗ್ರಾಮದ ಮಾಹಿತಿ ಹಕ್ಕು ಕೇಂದ್ರ ಪಕ್ಕದಲ್ಲಿ ಅನಾರೋಗ್ಯವಾಗಿ ಬಿದ್ದಿದ್ದು, ಇವರನ್ನು ವಿಘ್ನೇಶ್ ಎಂಬುವರು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ವಿಷಯದಲ್ಲಿ ಆ ವಿಷಯವನ್ನು ನಿಮಗೆ ಒಂದು ವಿಷಯವನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ವಿಡಿಯೋ ಈ ಪ್ರಶಾಂತ್ ಸುಬ್ಬಸಾಲೆ ಇವರು ಯಾವ ಕರ್ನಾಟಕದ ಯಾವ ವ್ಯಾಪ್ತಿಯಲ್ಲಿ ಈ ಥರ ಹೆಸರು ಬರುತ್ತೆ ಅಂತ ಕಡೆ ಒಂದು ಸ್ವಲ್ಪ ಶೇರ್ ಮಾಡಿ ಕಳಿಸೋ ಕೆಲಸವನ್ನು ಮಾಡಿ. ಏನಾದರೂ ಇವರ ಮನೆಯವರಿಗೆ ಇದರ ಮಾಹಿತಿ ಇದ್ದರೆ ನೇರವಾಗಿ ಧರ್ಮಸ್ಥಳ ಠಾಣೆಗೆ ಬಂದು ಮಾತಾಡಿಸೋ ಕೆಲಸನ ಮಾಡಿ. ಇಲ್ಲ ನಿಮಗೆ ಏನಾದರೂ ಮಾಹಿತಿ ಬೇಕಾದರೆ ನನ್ನ ದೂರವಾಣಿ ಸಂಖ್ಯೆಯನ್ನು ಮೊದಲು ಹೇಳ್ತಾ ಇದ್ದೀನಿ, 9731567067. ಇದಕ್ಕೆ ನನಗೆ ಕರೆ ಮಾಡಿ. ಇದನ್ನೆಲ್ಲ ನಾನು RTIಯಲ್ಲಿ ತೆಗೆದಿರೋ ಮಾಹಿತಿ, ಇದು ಯಾವುದು ಸುಳ್ಳು ಮಾಹಿತಿ ಅಲ್ಲ, ಇದು ದಾಖಲೆಗಳು. ಇವರ ಹೆಸರು ಈ ದಾಖಲೆಗಳ ಪರಿಶೀಲನಾ ನಂತರ ನನಗೆ ಗೊತ್ತಾಗಿರೋದು ಪ್ರಶಾಂತ್ ಸುಬ್ಬಸಾಲೆ ಅಂತೇಳಿ. ನೋಡಿ, FIR ದಾಖಲಾಗಿರೋದರಲ್ಲಿ ಯಾವುದೊಂದರ ಇದೆ ಪ್ರಶಾಂತ್ ಸುಬ್ಬಶಾಲೆ. ಇವರ ಭಾವಚಿತ್ರವನ್ನು ನಾವು ಈ ವಿಡಿಯೋಲ್ಲಿ ಹಾಕ್ತೀವಿ. ದೂರು ಕೊಟ್ಟು ಹಾಕಿರೋದು ಪ್ರಶಾಂತ್ ಅಂತೇಳಿ. ಆದರೆ ಉದಯವಾಣಿ ದಿನಪತ್ರಿಕೆಗಳಲ್ಲಿ ಸುದ್ದಿ ಮಾಡಿದ್ದಾರೆ. ಆದರೆ ನೋಡಿ, ಇದರಲ್ಲಿ ಅಪರಿಚಿತ ಗಂಡಸಂತೆ ಹಾಕಿದ್ದಾರೆ. ಇವರ ಹೆಸರನ್ನು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಇವರು 1/10/2019 ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದಿರ್ಬೋದಾ ಅದು ಗೊತ್ತಿಲ್ಲ. ಧರ್ಮಸ್ಥಳ ದೇವಸ್ಥಾನದ ಮಾಹಿತಿ ಕೇಂದ್ರದ ಪಕ್ಕದಲ್ಲಿ ಅನಾರೋಗ್ಯವಾಗಿ ಬಿದ್ದಿದ್ದರು. ಇದನ್ನು ಗಮನಿಸಿದ ವಿಘ್ನೇಶ್ ಎಂಬುವರು 108 ಆಂಬ್ಯುಲೆನ್ಸ್ನಲ್ಲಿ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಕಳಿಸಿರ್ತಾರೆ. ಇದಾದ ನಂತರ 9/10/2019 ಇವರು ಮೃತಪಟ್ಟಿರ್ತಾರೆ. ಇದಾದ ನಂತರ 9/10/2019ರಿಂದ ಖಾಸಗಿ ಆಸ್ಪತ್ರೆ ಆಗಿರುವ KS Hegde Deralakatte ಈ ಆಸ್ಪತ್ರೆಯಲ್ಲಿ 21/10/2019 ತನಕ ಇಟ್ಟಿದ್ದು, ಅಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿ 12 ದಿನಗಳ ನಂತರ ಧರ್ಮಸ್ಥಳ ಗ್ರಾಮ ಪಂಚಾಯತ್ನವರು ಇದನ್ನು ತಂದು ದಫನ ಮಾಡಿರುತ್ತಾರೆ. ಅಂದರೆ ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದ ಪಂಚಾಯತ್ವರಿಗೆ ಒಂದು ಪತ್ರ ಕೊಡ್ತಾ ಇದ್ದಾರೆ, ಈ ರೀತಿಯಲ್ಲಿದೆ, ಇದನ್ನು ನೀವು ತಂದು ಇದು ಮಾಡಿಸ್ಬೇಕಂತ. ಮೊನ್ನೆ SITಯಲ್ಲಿ ಒಂದು ಯಾವುದೋ ಒಂದು ತನಿಖೆ ಮಾಡಿದ್ದಾರೆ. ತನಿಖೆ ವರದಿಯನ್ನು ನೋಡಿದೆ. ಅದರಲ್ಲಿ ಧರ್ಮಸ್ಥಳ ಗ್ರಾಮದಿಂದ ಅನಾರೋಗ್ಯವಾಗಿ, ಅಂದರೆ ಯಾರೋ ಅಪರಿಚಿತರು ಮಂಗಳೂರಿಗೆ ಆಸ್ಪತ್ರೆ ತಗೊಂಡೋಗಿ ಅಲ್ಲೇ ಡೆತ್ ಆದ ನಂತರ ಅದನ್ನು ಮಂಗಳೂರು ಮುನ್ಸಿಪಾಲಿಟಿ ವ್ಯಾಪ್ತಿಯಲ್ಲಿ ಮಣ್ಣು ಮಾಡಿರೋದು, ಎಲ್ಲಿ ಮಾಡಿರೋದು, ಯಾರು ಎಲ್ಲವನ್ನು ಡಿಟೇಲ್ ಆಗಿ ಕೊಟ್ಟಿದ್ದಾರೆ. ಇದನ್ನು ಅದೇ ಥರ ಮಾಡಬೇಕಿತ್ತು. ಯಾವುದೇ ಕಾರಣಕ್ಕೂ ಒಂದು ಗ್ರಾಮದಲ್ಲಿ ಒಂದು ಅಪರಿಚಿತ ಹೆಣ ಸಿಕ್ಕಿದರೆ, ಮೃತದೇಹ ಸಿಕ್ಕಿದರೆ ಯಾವುದೇ ಕಾರಣಕ್ಕೂ ಅದನ್ನು ತಿರುಗ ತಂದು ಅದೇ ಗ್ರಾಮದಲ್ಲಿ ಹೂತಾಕುವ ಕ್ರಮ ಎಲ್ಲೂ ಇರೋದಿಲ್ಲ. ಅದು ಅಲ್ಲ, ಈ ಅಪರಿಚಿತ ಶವನ್ನೆಲ್ಲ ಖಾಸಗಿ ಆಸ್ಪತ್ರೆಯಲ್ಲೂ ಮರಣೋತ್ತರ ಪರೀಕ್ಷೆ ಮಾಡಲಾಗಲಿ, ಮೋರ್ಚಲ್ಲಿ ಇಡೋದಾಗಲಿ ಇಲ್ಲ ಅಂತ ನಮಗೆ ಸಿಕ್ಕಿರೋ ಮಾಹಿತಿ. ಅದೇ ರೀತಿಯಲ್ಲಿ ಈ 12 ದಿನದ ಮಧ್ಯೆಯಲ್ಲಿ ಇವರು ಸುದ್ದಿ ಮಾಡಿದ್ದಾರೆ, ಯಾರೂ ಬಂದಿಲ್ಲ. ಈ ಸುದ್ದಿ ಮಾಡುವ ಇದರಲ್ಲಿ ಅವರ ಹೆಸರನ್ನು ಆಗ್ತಾ ಇಲ್ಲ. ಇನ್ನೊಂದು, ಈ ವಿಘ್ನೇಶ್ ಎಂಬುವರು ಆಂಬ್ಯುಲೆನ್ಸಲ್ಲಿ ಆಸ್ಪತ್ರೆಗೆ ಕಳಿಸಿರ್ತಾರೆ, ನಂತರ ಅದರ ಹಿಂದೆಯೇ ಅವರಿದ್ದರಾ? ನಂತರ ಈ ವಿಘ್ನೇಶೇ ದೂರು ಕೊಡ್ತಾ ಇದ್ದಾನೆ. ಇದು ಯಾವ ರೀತಿಯಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಇದೊಂದು ಸ್ವಲ್ಪ ಡೌಟ್ ಹೊಡಿತಾ ಇದೆ. ಇವನಿಗೆ ಯಾರು ಇವಾಗ ಈ ವಿಘ್ನೇಶ ಆಂಬ್ಯುಲೆನ್ಸಲ್ಲಿ ಕಳಿಸಿರೋದು ವಿಘ್ನೇಶ್ ಅಂತ ನಿಮಗೆ ಗೊತ್ತಿ, ಯಾವ ರೀತಿಯಲ್ಲಿ ಗೊತ್ತಿತ್ತು? ಈ ವಿಘ್ನೇಶಿಗೆ ಯಾರು ಹೇಳಿರೋದು ಇವಾಗ 9 ನಂತರ ಮೃತಪಟ್ಟಿದ್ದಾನಂತ? ಆ ನಂತರ ಹೋಗಿ ದೂರು ಕೊಡ್ತಾ ಇದ್ದಾನೆ. ಮೃತಪಟ್ಟ ನಂತರ ಇವನಿಗೆ ಹೆಂಗೆ ಆಗಿರೋ ಗೊತ್ತಾಗಿರೋದು? ಪ್ರಶಾಂತ್ ಅಂತ ಹೆಸರು ಹೆಂಗೆ ಗೊತ್ತಾಗಿರೋದು? ಇದೆಲ್ಲ ನಮಗೆ ಒಂದು ಸಣ್ಣ ಡೌಟ್ ಹೊಡಿತಾ ಇದೆ. ಅದರಿಂದ ನಾನು ಹೇಳ್ತಾ ಇರೋದು ರಾಜ್ಯದ ಜನತೆಗೆ, ನೋಡಿ, ಈ ಒಂದು ಅವರ ಭಾವಚಿತ್ರವನ್ನು ನಾವು ಈ ವಿಡಿಯೋಲ್ಲಿ ಹಾಕ್ತೀವಿ. ಪ್ರತಿಯೊಬ್ಬರು ಆದಷ್ಟು ಇದನ್ನು ಶೇರ್ ಮಾಡಿ. ಇಲ್ಲ ನೀವು ಇದರಲ್ಲಿ ವಿಡಿಯೋ ಅಂತ ತೆಗೆದು ನೀವು ಸುದ್ದಿ ಮಾಡ್ಬೋದು. ನ್ಯೂಸ್ ಮಾಡಿ ಯಾರಂತ ಗೊತ್ತಿದ್ದರೆ ನೇರವಾಗಿ ಒಂದ ಠಾಣೆ ಹೋಗಲಿ, ಇಲ್ಲ ನಮ್ಮ ಹತ್ರ ಬರಲಿ, ನಾವು ಅವರಿಗೆ ಬೇಕಾದ ಕಾನೂನು ವ್ಯವಸ್ಥೆಯಲ್ಲಿ ಸಹಾಯವನ್ನು ಮಾಡ್ತೀವಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಅದೇ ಪ್ರಕಾರವಾಗಿ ನಾವಿವಾಗ ಇದನ್ನೆಲ್ಲ ಹೇಳ್ತಾ ಇದ್ದರೆ ನಾಳೆ ನಾವು ಪಿತೂರಿದಾರರಾಗ್ತೀವಿ. ಯಾವುದು ಮಾತಾಡುವಂಗಿಲ್ಲ, ಯಾವುದನ್ನೇ ಮಾತಾಡಿ ಇನ್ನೊಂದು ರೀತಿಯಲ್ಲಿ ನಾವು ಪಿತೂರಿ ಮಾಡ್ದಂಗೆ ಆಗುತ್ತೆ. ಇವಾಗ ಅದೇ ಆಗಿರೋದು ಇವಾಗ ರಾಜ್ಯದಲ್ಲಿ. ಇವಾಗ ತನಿಖಾ ತಂಡ ಏನೋ ತನಿಖೆ ಮಾಡ್ತೀವಿ ಬಂದರು, ಲಾಸ್ಟಿಗೆ ದೂರುದಾರರೇ ಆರೋಪಿಯನ್ನಾಗಿ ಮಾಡಿದರು. ನಾವೇನು ಮಾತಾಡುವಂಗಿಲ್ಲ. ನಾವು ದೂರು ಕೊಟ್ಟದಕ್ಕೂ ಇನ್ನೊಂದು ರೀತಿಯಲ್ಲಿ ಅದನ್ನು ಇದು ಮಾಡಿದ್ದಾರೆ. ಅದನ್ನು ಹೇಳ್ತೀವಿ ಮುಂದಿನ ಹೇಳಿ ಪ್ರತಿಯೊಂದನ್ನು ಯಾವ ರೀತಿಯಲ್ಲಿ ನಮ್ಮನ್ನು ಆರೋಪಿಯನ್ನಾಗಿ ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಮುಂದಿನ ದಿನದಲ್ಲಿ ನಮ್ಮ ಕಾನೂನು ಸಲಹೆಗಾರ ಹತ್ರ ಕೇಳಿ ನಾವು ಕೊಡ್ತೀವಿ. ನೋಡಿ, ಇದು ಇವಾಗ VS Ugrappa ಅವರ ವರದಿ.
ಇದನ್ನು ನಾನೇ ತೆಗೆಸಿರೋದು. ಇದರಲ್ಲಿದೆ 3 ದಿನಕ್ಕೆ ಒಂದು ಅಸಹಜ ಸಾವು ಅಂತ. 3 ದಿನಕ್ಕೆ ಒಂದು ಅಸಹಜ ಸಾವು ಧರ್ಮಸ್ಥಳದಲ್ಲಿ ಆಗ್ತಾ ಇತ್ತು. ಇವಾಗ SIT ಅವರು ಬಂದರು, ಈ ಒಂದು ಪುಸ್ತಕ ತೆಗೆದ ತನಿಖೆ ಮಾಡಿಸ್ಬೋದಿತ್ತಲ್ಲ, ಯಾಕೆ ಇದನ್ನು ಮಾಡ್ತಾ ಇಲ್ಲ? ಯಾಕೆ ಇದನ್ನು ಕೇಳ್ತಾ ಇಲ್ಲ? ಸರ್ಕಾರ ಏನಕ್ಕೋಸ್ಕರ ಎಚ್ಚೆತ್ಕೊಳ್ತಾ ಇಲ್ಲ? ಏನು ಒಂದು ವಿಷಯದಲ್ಲಿ ಹಿಂದೆ ಹೋಗಿ ಒಂದು ಕಡೆಯಿಂದ ಯಾರೋ ಹೋರಾಟಗಾರರನ್ನು ತೇಜೋವಧೆ ಮಾಡಬೇಕು, ಅವರನ್ನು ಮೂಲೆ ಗುಂಪು ಮಾಡಿದರೆ ಮಾತ್ರ ಈ ಪ್ರಭಾವಿ ವ್ಯಕ್ತಿಗಳಿಗೆ ಉಳಿಗಾಲ ಇದೆ ಅಂತ ಕಾಣಿಸ್ತಾ ಇದೆ. ಅದಕ್ಕೆ ಮಾಡಿರೋದಾ? ಪ್ರತಿಯೊಂದು ತನಿಖೆ ಆಗಲೇಬೇಕು. ಅದಕ್ಕೋಸ್ಕರ ರಾಜ್ಯದ ಜನತೆ ನಮಗೆ ಸಹಕಾರ ಕೊಡಿ. ಇವು ಆದಷ್ಟು ನೋಡಿ ಈ ವಿಡಿಯೋ ತಲುಪಿಸಿ, ಅದು ಯಾರ ಮನೆ ಮಗ, ಯಾರ ಮನೆಯವರು ಎಂಬುದು ಆದಷ್ಟು ನಮಗೆ ಹೋರಾಟಗಾರರಿಗೆ ತಿಳಿಸೋ ಕೆಲಸವನ್ನು ಮಾಡಿ ಅಂತ ಈ ಮೂಲಕ ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ತೇಜೋವಧೆ ಮಾಡುವ ಕೆಲಸ ಮಾಡಿಲ್ಲ, ಯಾವುದೇ ಪಿತೂರಿ ಮಾಡಿಲ್ಲ. ಏನಾಗಿರೋ ನೈಜ ಘಟನೆಯನ್ನು ರಾಜ್ಯದ ಜನತೆಗೆ ತಿಳಿಸೋ ಕೆಲಸ ನಾನು ಇಂದಿನ ತನಕ ಮಾಡ್ತಾ ಇದ್ದೀನಿ ಅಂತ ಹೇಳಲು ಇಚ್ಛಿಸ್ತಾ ಇದ್ದೀನಿ.